ವಿದ್ಯಾರ್ಥಿಗಳೇ, ನಿಮ್ಮ ಇಚ್ಛೆಯಂತೆಯೇ ಇಂದು ನಾನು ಒಂದು ಹೊಸ ಕಾನ್ಸೆಪ್ಟ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಅದು ಯಾವುದಪ್ಪ ಅಂತಂದ್ರೆ tense. ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ನೀವೆಲ್ಲರೂ ನನಗೆ ಕರೆ ಮಾಡಿ, ಸರ್, ನಮ್ಮ ಮಕ್ಕಳಿಗೆ tense ಅನ್ನೋ ಒಂದು ಕಾನ್ಸೆಪ್ಟ್ ಸಂಪೂರ್ಣವಾಗಿ ಅರ್ಥ ಆಗ್ತಾ ಇಲ್ಲ, ಹಾಗಾಗಿ ನೀವು ಇದ್ರ ಮೇಲೆ ಒಂದಿಷ್ಟು ಕ್ಲಾಸ್ಗಳನ್ನ ಮಾಡ್ರಿ ಅಂತ ಹೇಳಿದ್ರಿ. ಹಾಗಾಗಿ ನಾನು ಇಂದು ಈ tense ಮೇಲೆ ಒಂದಿಷ್ಟು ಕ್ಲಾಸ್ಗಳನ್ನ ನಾನು ಮಾಡ್ತಾ ಹೋಗ್ತೀನಿ. ವಿದ್ಯಾರ್ಥಿಗಳೇ, ನೋಡಿ, ಈ tense ಏನಂತಂದ್ರೆ ತುಂಬಾ ದೊಡ್ಡದಾಗಿರುವುದರಿಂದ, ಹೌದಾ, ಇದು ಸಂಪೂರ್ಣವಾಗಿ ಅರ್ಥ ಆಗ್ಬೇಕಂತಂದ್ರೆ ನೀವೇನ್ ಮಾಡಿದ್ರೆ, you should practice daily, ಹೌದಾ? Unless you practice, you cannot learn this tense, ಓಕೆನಾ? It takes more time to learn this tense. ಈ ಇದನ್ನ tense ಅನ್ನ ಕಲಿಬೇಕಾದ್ರೆ ಒಂದಿಷ್ಟು ಹೆಚ್ಚಿಗೆ ಟೈಮ್ ಅನ್ನ ತೆಗೆದುಕೊಳ್ಳುತ್ತೆ. ಅದಕ್ಕಾಗಿ ನಾವು ಪೇಷನ್ಸ್ ಇಂದ ಏನಂತಂದ್ರೆ ಈ tense ಗಳನ್ನ ಕಲಿತಾ ಹೋಗೋಣ, ಹೌದಾ? ಮುಂದೊಂದು ದಿನ ಇದು ಸಂಪೂರ್ಣವಾಗಿ ಅರ್ಥ ಆಗೇ ಆಗುತ್ತೆ, ಓಕೆನಾ? ಆ ಭರವಸೆಯನ್ನ ನಾನು ಕೊಡ್ತೀನಿ ನಿಮಗೆ. ನೋಡ್ರಿ, tense ಅಂದ್ರೆ ಏನು? ಅದು ಕಾಲ ಅಂತ ಕರಿತೀವಿ ನಾವು ಕನ್ನಡದಲ್ಲಿ, ಹೌದಾ? Tense is nothing but time. Tense ಅಂದ್ರೆ ಏನು ಅಲ್ಲ, ಅದು ಒಂದು ಸಮಯ ಅಂತ ಹೇಳ್ತೀವಿ. ಈ tense ನಲ್ಲಿ ಏನಂತಂದ್ರೆ ನಾವು ಮುಖ್ಯವಾಗಿ ಮೂರು ಪ್ರಕಾರಗಳನ್ನಾಗಿ ನಾವು ಮಾಡ್ತಾ ಹೋಗ್ತೀವಿ, ಓಕೆನಾ? There are three types of, ಹೌದಾ, tenses in English language mainly, ಹೌದಾ? ಒಂದನೇದು ಯಾವುದು? Present tense, ಎರಡನೇದು past tense, ಮೂರನೇದು future tense, ಹೌದಾ? Present tense, past tense, future tense, ಓಕೆನಾ? Mainly three types of tenses in English: present tense, past tense, future tense. Practice ಮಾಡಬೇಕು, ಹೌದಾ? ಪ್ರಾಕ್ಟೀಸ್ ಮಾಡಿದ್ದೆ ಅಂತಂದ್ರೆ ನಿಮ್ಗೆ ಈ ಕಾನ್ಸೆಪ್ಟ್ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ನೆಕ್ಸ್ಟ್ ಈ ಪ್ರೆಸೆಂಟ್ tense ನಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳನ್ನಾಗಿ ಮಾಡ್ತೀವಿ ನಾವು, ಓಕೆನಾ? ಅಗೇನ್, ಹೌದಾ, again four types of tenses, ಓಕೆನಾ, ಇನ್ the present tense. ಯಾವುದು? Simple present tense, present continuous tense, present perfect tense, present perfect continuous tense. ನೋಡ್ರಿ, I repeat it. Present tense ಅಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳನ್ನು ನೋಡ್ತೀವಿ. ಯಾವುದು? Simple present tense, present continuous tense, present perfect tense, present perfect continuous tense. ಈ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು, ಹೌದಾ? ನೆಕ್ಸ್ಟ್ ನೋಡ್ರಿ, past tense ಅಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳನ್ನ ನೋಡ್ತೀವಿ, ಹೌದಾ? ನೋಡ್ರಿ, simple present tense, present continuous tense, present perfect tense, present perfect continuous tense. I repeat it. Past tense ಅಲ್ಲಿ ನಾಲ್ಕು ಪ್ರಕಾರಗಳು: simple present, sorry, simple past tense, past continuous tense, past perfect tense, past perfect continuous tense.
ನೆಕ್ಸ್ಟ್ ಫ್ಯೂಚರ್ tense ಅಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳನ್ನಾಗಿ ನಾವು ನೋಡ್ತೀವಿ. ನೋಡ್ರಿ, simple future tense, future continuous tense, future perfect tense, future perfect continuous tense. Repeat it: future tense, simple future tense, future continuous tense, future perfect tense, future perfect continuous tense. ಓಕೆನಾ? 4 plus 4 8, 8 plus 4 12, 12 plus 3 15. Total 15, total 15 tenses, 15 tenses in English language. ಹೌದಾ? ಟೋಟಲ್ ಆಗಿ ನಾವು ಏನಂತಂದ್ರೆ 15 ಟೆನ್ಸ್ಗಳನ್ನ ನಾವು ಕಲಿತಾ ಹೋಗ್ತೀವಿ. ಈ ರೀತಿಯಾಗಿ ನಾವು ಸಂಪೂರ್ಣವಾಗಿ 15 ಟೆನ್ಸ್ ಅನ್ನ ನಾವು ಕಲಿತಿದ್ದೆ ಆತಪ್ಪ ಅಂತಂದ್ರೆ ಈ ಟೆನ್ಸ್ ಕಾನ್ಸೆಪ್ಟ್ ನಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಹೌದಾ? ಮುಂದಿನ ಕ್ಲಾಸ್ನಲ್ಲಿ ನಾನು ಏನಂತಂದ್ರೆ ಪ್ರತಿಯೊಂದು ಟೆನ್ಸಸ್ ಅನ್ನ ತಗೊಂಡು ನಾನು ಆ ಟೆನ್ಸಸ್ ಅನ್ನ ಎಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು ಮತ್ತು ಯಾವ ರೀತಿಯಾಗಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅನ್ನೋದನ್ನ ನಾನು ದಿನಾಲೂ ಒಂದು ಟೆನ್ಸ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ. ಈ ಟೆನ್ಸ್ ಮುಗಿಯೋವರೆಗೂ ನೀವೇನಂತಂದ್ರೆ ಈ ವಿಡಿಯೋಗಳನ್ನ ಸಂಪೂರ್ಣವಾಗಿ ನೋಡಿ. ಈ ಟೆನ್ಸ್ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯ್ತು ಅಂತಂದ್ರೆ ನಿಮಗೆ ಮುಂದೆ ಪರೀಕ್ಷೆಯಲ್ಲಿ ಬರೆಯಲು ಮತ್ತು ಓದಿ ನಿಮಗೆ ಅರ್ಥ ಮಾಡಿಕೊಳ್ಳಲು ಮತ್ತು ಏನಂತಂದ್ರೆ ಇದನ್ನ ಬೇರೆಯವರು ಮಾತನಾಡಿದ್ದನ್ನು ನೀವು ಅರ್ಥ ಮಾಡಿಕೊಳ್ಳಲು ಕೂಡ ಈ ಟೆನ್ಸ್ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಯಾಕೆಂತಂದ್ರೆ ಈ ಟೆನ್ಸ್ ಇಲ್ಲದೆ ನೀವು ಮಾತನಾಡಲು ಆಗುವುದಿಲ್ಲ, ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳಲು ಆಗುವುದಿಲ್ಲ ಮತ್ತು ನೀವು ಇದನ್ನ ಬರೆಯಲು ಕೂಡ ಆಗೋದಿಲ್ಲ. ಅದಕ್ಕಾಗಿ ನೀವೇನಂತಂದ್ರೆ ಈ ಟೆನ್ಸ್ ಅನ್ನ ನೀವು ಸಂಪೂರ್ಣವಾಗಿ ನೀವು ಅರ್ಥ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ನಾವು ಸಿಂಪಲ್ ಪ್ರೆಸೆಂಟ್ tense ಅಂದ್ರೆ ಹೇಗಿರುತ್ತೆ, ಪ್ರೆಸೆಂಟ್ ಕಂಟಿನ್ಯೂಸ್ ಅಂದ್ರೆ ಹೇಗಿರುತ್ತೆ, ಪ್ರೆಸೆಂಟ್ ಪರ್ಫೆಕ್ಟ್ ಅಂದ್ರೆ ಹೇಗಿರುತ್ತೆ, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ tense ಅಂದ್ರೆ ಹೇಗಿರುತ್ತೆ ಮತ್ತು ಅದನ್ನ ನಾವು ಎಲ್ಲಿ ಬಳಸಬೇಕು ಮತ್ತು ಯಾವ ರೀತಿಯಲ್ಲಿ ನಾವು ಅದನ್ನ ಬರಿಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿದ್ಯಾರ್ಥಿಗಳೇ, ಈ ಸಂಪೂರ್ಣವಾದ ಅಂದ್ರೆ ಟೆನ್ಸಸ್ ಅನ್ನ ನೀವು ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ಕ್ಲಾಸಸ್ ಅಲ್ಲಿ ಮತ್ತೆ ನಾವು ಸಿಗೋಣ. ಎಲ್ಲರಿಗೂ ಗುಡ್ ಲಕ್.